जन्मदिनमिदम् अयि प्रिय सखे, जन्मदिनमिदम् अयि प्रिय सखे, शन्तनोतु ते सर्वदा मुदम्।
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನನ್ನ ತಮ್ಮನ ಸಮಾನಾದ NANGALI KISHOR ಅವ್ರದ್ದು ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ನಾವು ಮತ್ತು ನಮ್ಮ ಸ್ನೇಹಿತರು ಮತ್ತು ಡಿ ವಿ ಸಿ ಚಂದ್ರಶೇಖರ್ ಅವರು, ಎಸ್ we are Ramachandra ಅವರವರು ಮತ್ತು ನಮ್ಮ ಪತಿ ಡ್ರೈವರ್ ಪತಿಯವರು ಮತ್ತು ಎಲ್ಲ ಸ್ನೇಹಿತರು ಎಲ್ಲ ಸೇರಿ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ಕಿಶೋರನ್ ಕೇಳಿದಾಗ, ಅಣ್ಣ ಇರ್ಲ ನಾ ಸಾಕು, ನಮ್ಗೆ ನಿಮ್ಮ ಒಂದು ಆಶೀರ್ವಾದ ಒಂದು ಇದ್ರೆ ಸಾಕಲ್ಲ. ಅಲ್ಲಪ್ಪ, ನಮಗೂ ಒಂದು ಒಂದು ನಿಮ್ಗೆ ಒಂದು ಆಶೀರ್ವಾದ ಮಾಡ್ಬೇಕಂದ್ರೆ ಎಲ್ರೂ ಬರ್ಬೇಕು, ನೀನು ಚೆನ್ನಾಗಿರ್ಬೇಕು ಅಂತೇಳಿ ಎಲ್ರೂ ಆಶೀರ್ವಾದ ಇರ್ಬೇಕಂತೇಳಿ ನಾನು ಬರ್ಬೇಕಂತ ಕೇಳಿದಾಗ ಆಯ್ತಾ ನಂದು. ಇವತ್ತು ಅದೇ ರೀತಿ ಬಂದು ಇವತ್ತಿನ ಕೇಕ್ ಮುಖ ಕೇಕ್ ಮುಖಾಂತರ ಕಟ್ ಮಾಡಿ ಸ್ವೀಟನ್ನು ಕೊಡ್ತಾ ಅವನಿಗೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ವಿ. ಯಾಕಂದ್ರೆ ಕಿಶೋರ್ ಅಂದ್ರೆ ಒಂದು ಹೇಳೋಷ್ಟೇ ಅಲ್ಲ, ಎಲ್ರಿಗೂ ಗೊತ್ತಿರೋದೆ. ನಮ್ಮ ಒಂದು ಕ್ಷೇತ್ರದಲ್ಲಿ ಕಿಶೋರ್ ನಂಗ್ಲಿ ಕಿಶೋರ್ ಅಂದ್ರೆ ಎಲ್ರಿಗೂ ಗೊತ್ತಿರೋದು ಯಾವ ತರ ಅವರು ಸೇವೆಗಳನ್ನ ಮಾಡ್ತಾ ಇದಾರೆ ಅಂತ. ಯಾಕಂದ್ರೆ ಒಂದು ಬಡ ಮಕ್ಕಳಿಗೆ ಎಜುಕೇಶನ್ ಆಗ್ಲಿ, ಒಂದು ಆರೋಗ್ಯ ಒಂದು ಪ್ರಾಬ್ಲಮ್ ಇದ್ರೆ ನಾನಿದ್ದೀನಿ ಅಂತ ಹೋಗೋದು, ಒಂದು ದೇವಸ್ಥಾನ ಆಗ್ಲಿ, ಯಾವುದೇ ಒಂದು ಪ್ರಾಬ್ಲಮ್ ಇದ್ದಾಗ ನಾನಿದ್ದೀನಿ ಅಂತ ಹೋಗಿ ಜೊತೆಯಲ್ಲಿದ್ದೀನಿ, ನಾನು ನಿಮ್ ಜೊತೆಯಲ್ಲಿದ್ದೀನಿ ಅಂತ ಕೇಳ್ತಾನೆ ಹೇಳ್ತಾನೆ. ಅದಕ್ಕೆ ನಂಗೆ ಸಂತೋಷ ಆಗುತ್ತೆ. ಮತ್ತು ಅದೇ ರೀತಿ ಬೇರೆಯವ್ರು ಕೂಡ ಸಹ ನೀವು ಇಂಥವ್ರಿಗೆ ಸಹಾಯ ಮಾಡಿ ಅಂತ ಕೂಡ ಹೇಳ್ತಾರೆ. ಅದೊಂದು ಇನ್ನೂ ಒಳ್ಳೆತನ ಅಂತ ಹೇಳೋದು. ಯಾಕಂದ್ರೆ ನಮ್ಮ ಕಿಶೋರ್ ಅವರು ನಮ್ಮ ಶಾಸಕ ಶಾಸಕರಾದ ಸಮೃದ್ಧಿ ಮಂಜು ಅವರಿಗೆ ಆತ್ಮೀಯರು, ಬಹಳ ಆತ್ಮೀಯರು. ಏನೇ ಒಂದು ಇದು ಈ ಕ್ಷೇತ್ರದಲ್ಲಿ ಯಾವ್ದಾದ್ರು ಪ್ರಾಬ್ಲಮ್ ಆದ್ರೂ ಶಾಸಕ ಗಮನಕ್ಕೆ ತಂದು ಅಣ್ಣ ಈ ತರ ನಮ್ಗೆ ಮಾಡ್ಕೊಡ್ಬೇಕು, ಈ ತರ ಪ್ರಾಬ್ಲಮ್ ಇದೆ ಅಂತೇಳಿ ಡೈರೆಕ್ಟ್ ಆಗಿ ಕೇಳಿ ಕೆಲಸಗಳನ್ನ ಮಾಡ್ಕೊಡೋದಂತೆ ನಮ್ಮ ಕಿಶೋರ್ ಅವರು. ಶಾಸಕರ ಹತ್ರ ಡೈರೆಕ್ಟ್ ಆಗಿ ಮಾತಾಡಿ ನಮ್ಗೆ ಈ ತರ ನಮ್ಮ ಕ್ಷೇತ್ರದಲ್ಲಿ ಒಂದು ಈ ತರ ಇದೆ, ಒಂದು ಇವತ್ತು ನೋಡಿ ಹಾಸ್ಪಿಟ್ಲು, ಇವತ್ತು ದೊಡ್ಡ ಹಾಸ್ಪಿಟ್ಲ್ ನಮ್ದು ಮಕ್ಕಳದು ಒಂದು ಹಾಸ್ಪಿಟ್ಲು, ಆ ಹಾಸ್ಪಿಟ್ಲ್ ಒಂದು ನೆಂಗ್ಲಿಗೆ ಬರ್ತಾ ಇದೆ ಅಂದ್ರೆ ನಮ್ಮ ಶಾಸಕರ ಸಹಾಯದಿಂದ ಇವತ್ತು ಒಂದು ಅಂತ ಕೆಲಸಗಳೆಲ್ಲ ಮಾಡಿಸ್ತಾ ಇದ್ದಾರೆ. ಎಲ್ಲ ಎಲ್ಲ ಕೆಲಸಗಳು ಎಲ್ಲ ಕಡೆನೂ ಮಾಡಿಸ್ತಾ ಇದ್ದಾರೆ. ಒಂದು ದೊಡ್ಡ ಅಭಿಮಾನ ಇಟ್ಕೊಂಡಿದ್ದಾನೆ ಇಲ್ಲಿ ನಮ್ಮ ಜನರಲ್ಲಿ, ಒಳ್ಳೆ ಒಂದು ಅಭಿಮಾನ ಇಟ್ಕೊಂಡಿದ್ದಾರೆ ಎಲ್ರೂನು NANGALI KISHOR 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 ಅಂತ ಯಾವುದೇ ಒಂದು ಇದಿದ್ರೂ ಆತರ ಎಲ್ರು ಕೆರೆಕೆಲ್ಲ ಅಂದ್ರೆ ಎಲ್ರು ಮಾಡಕ್ ಹೋಗಿಲ್ಲ. ಇವಾಗ ಅವ್ರ ಸ್ನೇಹಿತರಿದ್ದಾರೆ, ನಮ್ಮ ಪಶಿ, ಲಕ್ಷ್ಮೀಪತಿ ಮತ್ತೆ ಶ್ರೀಧರು ಮತ್ತೆ ಎಲ್ಲ ಸ್ನೇಹಿತರು ಒಂದು ಯಾವುದೇ ಒಂದು ಅವ್ರಿಗೆ ಇವರು ಯಾವುದೊಂದು ಮಾತೊಂದು ತೀರ್ಮಾನ ತಗೊಂಡ್ರು ಎಲ್ಲರೂ ಒಂಥರ ಆ ಕೆಲಸವನ್ನು ಮುಗಿಸೋವರೆಗೂ ಹೋಗಿ ಜೊತೆಯಲ್ಲಿದ್ದು ಅಂತ ಕೆಲಸಗಳೆಲ್ಲ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಇವತ್ತು ಇದ ಇದೇ ತರ ನಮ್ಮ ಕಿಶೋರ್ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಇಂಥ ಹುಟ್ಟು ಹುಟ್ಟು ಹಬ್ಬದ ಶುಭಾಶಯಗಳನ್ನು ನೂರಾರು ಮಾಡ್ಬೇಕು. ಅವ್ರಿಗೆ ದೇವರ ಆಶೀರ್ವಾದ ಇರ ಚೆನ್ನಾಗಿ ಇಕ್ಬೇಕು, ಎಲ್ಲರ ಜನರ ಆಶೀರ್ವಾದನೂ ಇರ್ಬೇಕು. ಅವರು ಇದೇ ತರ ನಮ್ಮ ಜನರಿಗೆ ಸೇವೆ ಮಾಡ್ಬೇಕು, ಸೇವೆ ಮಾಡ್ತಾ ಇದ್ದಾರೆ. ಇದೇ ತರ ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ರೀತಿಗಳಲ್ಲಿ ಸೇವೆ ಮಾಡ್ಲಿ. ಒಳ್ಳೆಯ ಒಂದು ವ್ಯಕ್ತಿ ಅಂತ ನಮ್ಮ ಕ್ಷೇತ್ರದಲ್ಲಿ ಅನ್ಸ್ಕೊಂಡಿದ್ದಾರೆ. ಅಂತ ಒಂದು ಹೆಸರು ಬರೋದು ನಮ್ಮ ಜನರಲ್ಲಿ ಯಾರಿಗೋ ಒಬ್ಬೊಬ್ಬರಿಗೆ ಅಂತ ವ್ಯಕ್ತಿ ಇವತ್ತು ನಮ್ಮ ಕಿಶೋರು. ಆ ಕಿಶೋರ್ಗೆ ಇವಾಗ ಎಲ್ಲರೂ ಸೇರಿ ಇವತ್ತು ಇವತ್ತು ಎಲ್ಲಾ ಕಡೆನೂ ಅಣ್ಣ ನಾವು ನಾವು ಶುಭಾಶಯ ಕೋರ್ಬೇಕು, ಹುಟ್ಟುಹಬ್ಬ ಶುಭಾಶಯಗಳು ಕೋರ್ಬೇಕು ಅಂತ ಹೇಳ್ತಾನೆ ಇದ್ದಾರೆ. ನಾನು ಸ್ವಲ್ಪ ಎಲ್ಲೋ ಹೋಗ್ಬೇಕಂತಪ್ಪ ಕೇಳಿ ಅದಕ್ಕೋಸ್ಕರ ಬೇಗನೆ ಮುಗಿಸ್ಬಿಟ್ಟು ಇವತ್ತು ಸು- ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಎಲ್ಲರೂ ಸೇರಿ ಇವತ್ತೊಂದು ಅವ್ರಿಗೆ ಕೋರಿದ್ದೆ. ಇದಕ್ಕೆ ಎಲ್ಲರೂ ನೀವು ಸಾಥ್ ಕೊಟ್ಟರೆ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.